ಕೃಪಾ ಕರ್ನಾಟಕ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಸಂಘ ರಾಜ್ಯ ಒಕ್ಕೂಟ ವತಿಯಿಂದ ಪತ್ರಿಕಾಗೋಷ್ಠಿ. ಕಳೆದ ಐದು ವರ್ಷದಿಂದ ಶಿಕ್ಷಣ ವ್ಯವಸ್ಥೆ ಕುರಿತು ಸರ್ಕಾರದ ಗಮನ ಸೆಳೆಯುತ್ತಾ ಬಂದ್ವಿ. ಕೆಲ ಸಮಸ್ಯೆಗಳು ಬಗೆಹರಿದಿದೆ, ಇನ್ನು ಕೆಲ ಸಮಸ್ಯೆ ಬಗೆಹರಿದಿಲ್ಲ. ಇತ್ತೀಚೆಗಷ್ಟೇ ತಜ್ಞರು ಸರ್ಕಾರಕ್ಕೆ ಎಸ್ಇಪಿಯನ್ನ ಮಂಡಿಸಿದ್ದಾರೆ. ಎಸ್ಇಪಿ ಅಂಶಗಳನ್ನ ಮಾತ್ರ ಬಿಟ್ಟಿದೆ, ಆದರೆ ಅದರ ಕರಡು ಪ್ರತಿಯನ್ನ ಸಾರ್ವಜನಿಕ ಚರ್ಚೆಗೆ ಬಿಟ್ಟಿಲ್ಲ. ಈ ಕೂಡಲೇ ಸಾರ್ವಜನಿಕ ಚರ್ಚೆಗೆ ಕರಡು ಪ್ರತಿ ಬಿಡುಗಡೆ ಮಾಡಬೇಕು. ಖಾಸಗಿ ಶಾಲೆಗಳಿಗೆ ಅಧಿಕಾರಿಗಳಿಂದ, ಆಡಳಿತ ವರ್ಗದಿಂದ ಏನೆಲ್ಲಾ ತೊಂದರೆಯಾಗ್ತಿದೆ ಅನ್ನುವುದನ್ನ ಇಂದು ಚರ್ಚೆ ಮಾಡಿದ್ದೇವೆ. ಎಸ್ಇಪಿ ರಚನೆ ಮಾಡಬೇಕು ಅಂತ ಹಕ್ಕೊತ್ತಾಯವನ್ನ ನಾವು ಕೂಡ ಮಾಡಿದ್ವಿ. ಎರಡು ವರ್ಷದ ನಂತರ ಈಗ ಎಸ್ಇಪಿಯನ್ನ ಮಂಡಿಸಿದ್ದಾರೆ. ಸರ್ಕಾರಕ್ಕೆ ಮಂಡಿಸಿರುವುದನ್ನ ಈ ಕೂಡಲೇ ಸಾರ್ವಜನಿಕ ಚರ್ಚೆಗೆ ಬಿಡಬೇಕು. ಸಾರ್ವಜನಿಕ ಚರ್ಚೆಗೆ ಬಿಟ್ಟಾಗ ಅದರ ಫಲಿತಾಂಶ ಗೊತ್ತಾಗುತ್ತೆ.
ಸೊ ಎಲ್ಲ ಮಾಧ್ಯಮ ಆ, ಮಿತ್ರರಿಗೆ ಸ್ವಾಗತವನ್ನು ಬಯಸ್ತಾ, ಇವತ್ತು ಕೃಪಾ ಸಂಘಟನೆಯಿಂದ ಕಾರ್ಯಕಾರಿ ಆ, ಮಂಡಳಿ ಏನಿತ್ತು, ರಾಜ್ಯ ಕಾರ್ಯಕಾರಿ ಮಂಡಳಿ, ಇವತ್ತು ಒಂದು ಸಭೆಯನ್ನು ನಾವು ಕರೆದಿದ್ವಿ. ಯಾಕಂದರೆ ಕಳೆದ ಐದು ವರ್ಷದಿಂದ ನಾವು ಸರ್ಕಾರದ ಗಮನ ಸೆಳೆಯುವಂಥದ್ದು ಮತ್ತು ಸ ಈ ಏನೆಲ್ಲ ಶಿಕ್ಷಣದಲ್ಲಿ ಸಮಸ್ಯೆಗಳು ಇದಾವೋ ಅವನು ಅದುಗಳ ನಾವು ಹೋರಾಟ ಮಾಡ್ತಾನೆ ಬಂದ್ವಿ. ಸೊ ಕೆಲವು ಸಮಸ್ಯೆಗಳು ಬಗೆಹರಿತಾ ಬಂದಿದ್ದಾವೆ, ಬಟ್ ಇನ್ನೂ ಕೆಲವು ಸಮಸ್ಯೆಗಳು ಹಾಗೆ ಉ- ಉಳಿದಿದ್ದಾವೆ. ಅದರ ಪರಿಣಾಮ ಬಹಳಷ್ಟು ಶಾಲೆಗಳು ಮುಚ್ಚುವಂಥ ಸ್ಥಿತಿಗೆ ಹೋಗಿವೆ. ಈ ಹಂತದಲ್ಲಿ ಒಂದು ಎಸ್ ಇ ಪಿ ಅನ್ನೋದನ್ನು ಕೂಡ ಒಂದು ರಚನೆ ಮಾಡಿ ಅದರ ವರದಿಯನ್ನು ಕೂಡ ಸರ್ಕಾರ ತಗೊಳ್ತು. ಅದರ ಬುಲೆಟ್ ಪಾಯಿಂಟ್ಸ್ ಅನ್ನು ಅಷ್ಟೇ ಬಿಟ್ಟಿದೆ, ಆದ್ರೆ ಇನ್ನೂ ಅದು ಕರಡು ಪ್ರತಿಯನ್ನ ಸಾರ್ವಜನಿಕ ಚರ್ಚೆಗೆ ಬಿಟ್ಟು ಅದೆಲ್ಲ ಒಂದ್ ಕಡೆ ನಮಗೆ ಅದು ಕನ್ಫ್ಯೂಷನ್ಸ್. ನೀವು ಅದಕ್ಕೊಂದು ವೈಜ್ಞಾನಿಕ ಅಥವಾ ಒಂದು ಕಾನೂನಾತ್ಮಕವಾದಂತ ನಿಯಮವನ್ನು ಯಾಕೆ ರೂಪಿಸಲಿಲ್ಲ ಅನ್ನೋದು ನಿನ್ನೆ ನಮ್ಮ ಪ್ರಶ್ನೆ ಆಗಿದೆ. ಈ ಒಂದು ವರ್ಷದಿಂದನೂ ಒಂದು ವರ್ಷದಿಂದ ನಾವು ಇದನ್ನ ಕೇಳ್ತಾ ಇದ್ವಿ. ಸೊ ನಿನ್ನೆ ಅವ್ರು ನಮ್ಗೊಂದು ಆಶ್ವಾಸನೆ ಕೊಟ್ಟಿದ್ರು. ಈಗ ನಮ್ಮ ಒತ್ತಾಯ ಏನಿದೆ ಅಂತಂದ್ರೆ, ನಾವು ಶಾಲೆಗಾಗಿನೇ ಆ ಸ್ಥಳ ಬಳ- ಶಾಲೆಗಾಗಿ ಅಂತಾನೆ ನಾವು ಆ, ಖಾತೆಗಳನ್ನ ಎ ಖಾತೆ, ಕೆಲವು ಸಾರಿ ಬಿ ಖಾತೆಯನ್ನು ನಾವು ಮಾಡಿಸಿರೋದ್ರಿಗೆ ನೀವು ಆ, ಆ, ಇದನ್ನ ಶಾಲೆಗಳನ್ನ ನಡೆಸೋದಿಕ್ಕೆ ಮತ್ತೆ ರಿನ್ಯೂವಲ್ ಅನ್ನ ತಗೊಳ್ಳೋದಿಕ್ಕೆ ಮತ್ತೆ ಹೊಸ ಪರ್ಮಿಷನ್ ಅನ್ನ ತಗೊಳ್ಳೋದಿಕ್ಕೆ ನೀವು ಅವಕಾಶವನ್ನ ನೀಡಬೇಕು ಅಂತೇಳಿ ಸರ್ಕಾರಕ್ಕೆ ಈ ಮೂಲಕ ಒತ್ತಾಯ ಮಾಡ್ತೀವಿ. ಆಮೇಲೆ ಇನ್ನೊಂದು ಬಹುಮುಖ್ಯವಾದ ವಿಷಯ ಏನಂತಂದ್ರೆ, ಈಗ ಅಳಿದುಳಿದ ಆರ್ ಟಿ ಇ ಹಣವನ್ನ ಕಳೆದ ನಾಲ್ಕು ವರ್ಷದಿಂದ ಇವರು ಹಣವನ್ನ ಕೊಟ್ಟಿಲ್ಲ. ಸೊ ಯಾಕೆ, ಏನ್ ಪ್ರಾಬ್ಲಮ್ ಆಗಿದೆ? ಸರ್ಕಾರದಲ್ಲಿ ಹಣ ಇಲ್ಲ. ಈಗ ಮಕ್ಕಳುಗಳನ್ನ ನಾವು ಓದಿಸಿದ್ವಿ ನಾಲ್ಕೈದು ವರ್ಷದಿಂದವ. ಸೊ ಬಾಕಿ ಇದೆ ಆ ಹಣವನ್ನ. ನೀವು ಹಾಗೆ ಇಟ್ಕೊಂಡು ಕೂತ್ಕೊಂಡ್ರೆ ಅದರಿಂದ ನೀವು ಏನನ್ನ ಸಾಧಿಸಕ್ಕಾಗುತ್ತೆ? ಸೊ ದಯಮಾಡಿ ಆರ್ ಟಿ ಮಕ್ಕಳಿಗೆ, ಬಡ ಮಕ್ಕಳಿಗೆ ಶಿಕ್ಷಣವನ್ನ ಖಾಸಗಿ ಶಾಲೆಗಳು ನೀಡಿದವೆ. ಸೊ ಅಂತ ಶಾಲೆಗಳಿಗೆ ನೀವು ಆರ್ ಟಿ ಹಣವನ್ನ ಈ ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ, ಈ ಎಲ್ಲಾ ಸಮಸ್ಯೆಗಳ ಕುರಿತು ಈಗಾಗಲೇ ನಾವು ಮುಖ್ಯಮಂತ್ರಿಗಳಿಗೆ ನಾವು ವಿನಂತಿ ಮಾಡ್ಕೊಂಡಿದ್ದೀವಿ. ಸೊ ಈ ತಕ್ಷಣನೇ ಈ ಸಮಸ್ಯೆಗಳನ್ನ ಬಗೆಹರಿಸ ವೇಳೆ ಬಗೆಹರಿಸ್ತಿದ್ರೆ ನೀವು ಆ, ಇದನ್ನ ಕಲ್ಯಾಣ ಕರ್ನಾಟಕ ಆ, ಏನು ಸ್ವತಂತ್ರ ದಿನಾಚರಣೆ ಅಂತ ಹೇಳ್ಬಿಟ್ಟು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಗುಲ್ಬರ್ಗದಲ್ಲಿ ಒಂದು ಸಭೆಯನ್ನು ಇಟ್ಕೊಂಡಿದ್ದೀರೋ, ಆ ಸಭೆ ಒಳಗೆ ಈ ಸಮಸ್ಯೆನ ಬಗೆಹರಿಸ್ತೀವಿ ಅಂತ ನಿನ್ನೆ ಆ, ಶಿಕ್ಷಣ ಸಚಿವರು ವಾಗ್ದಾನವನ್ನು ನೀಡಿದ್ದಾರೆ ಸಮ್ಮುಖದಲ್ಲಿ. ಸೊ ಒಂದು ವೇಳೆ ಆಗದಿದ್ರೆ ನಾವಲ್ಲಿ ಹೋರಾಟವನ್ನ ಮಾಡ್ತೀವಿ.
ಆದ್ರೆ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸಿದ್ರೆ ಖಂಡಿತವಾಗೂ ನಾವೇ ಅಲ್ಲಿ ಸ್ವಾಗತ ನೀಡ್ತೀವಿ ಮತ್ತೆ ಅವ್ರನ್ನ ಅಭಿನಂದಿಸ್ತೀವಿ ಅಂತ ಹೇಳ್ಬಿಟ್ಟು ಮಾಧ್ಯಮದ ಮುಂದೆ ಹೇಳೋದಕ್ಕೆ ಇವತ್ತು ನಮ್ಮ ಕೃಪಾ ಸಂಘಟನೆ ಎಲ್ಲಾ ಸಮಿತಿಯ ಸದಸ್ಯರು ಒಕ್ಕೊರಲಿನಿಂದ ನಿರ್ಣಯವನ್ನ ತಗೊಂಡಿದ್ದಾರೆ. ನಾವು ಚರ್ಚೆಗೆ ಬಂದು ಅದನ್ನ ಪ್ರಮುಖವಾಗಿ ನಾವು ಅದನ್ನ ನಿರ್ಣಯವನ್ನ ತಗೊಂಡ್ವಿ. ಸೊ ಇಲ್ಲಿ ನಮ್ಮ ಒಟ್ಟಾರೆ ಇದೇನಿತ್ತು ಅಂತಂದ್ರೆ ಭ್ರಷ್ಟಾಚಾರ ಮುಕ್ತವಾಗಿರ್ಬೇಕಾಗಿತ್ತು. ಹಾಗಾಗಿ ನಾವು ಏನು ಖಾಸಗಿ ಶಿಕ್ಷಣ ಸಂಸ್ಥೆಗಳು ನಮ್ಮ ಉದ್ದೇಶ ಇದೆಯಲ್ಲ, ಒಳ್ಳೆ ಶಿಕ್ಷಣವನ್ನ ನೀಡಬೇಕು, ಗುಣಾತ್ಮಕ ಶಿಕ್ಷಣವನ್ನ ನೀಡಬೇಕು, ಅದು ಕಡಿಮೆ ಫೀಸಸ್ ಅಲ್ಲಿ ನಾವು ಶಿಕ್ಷಣವನ್ನು ನೀಡಬೇಕು ಅಂತ ಏನು ಆಸೆಗಳು ಐವತ್ತು ವರ್ಷದಿಂದ ಸಮಾಜಕ್ಕೆ ಸೇವೆಯನ್ನು ಮಾಡ್ಕೊಂತ ಬರ್ತಾ ಇದೀವಿ. ಈ ಶಾಲೆಗಳ ಮೇಲೆ ಕಳೆದ ಐದು ವರ್ಷದಿಂದ ನಿರಂತರವಾಗಿ ದಾಳಿ ನಡೀತಾ ಇತ್ತು. ಅದರಲ್ಲಿ ರಿನ್ಯೂವಲ್ ಆಫ್ ರೆಕಗ್ನಿಷನ್ ಅಲ್ಲಿ ನಡೀತು, ಬಿಲ್ಡಿಂಗ್ ಸೇಫ್ಟಿ ಮತ್ತೆ ಕನ್ವರ್ಷನ್ ಹೆಸರಿನಲ್ಲಿ ನಮ್ಮ ಮೇಲೆ ದಾಳಿ ನಡೀತಾ ಇತ್ತು. ಅದರಲ್ಲಿ ಒಂದಿಷ್ಟು ಮಾಡಿಫಿಕೇಶನ್ಸ್ ಅನ್ನ ಮಾಡಿದ್ದಾರೆ. ಸೊ ನಾವೇನು ಮಕ್ಕಳ ಸುರಕ್ಷತೆ ರಾಜಿ ಮಾಡ್ಕೊಳ್ತಾ ಇದೀವಿ ಅಂತ ಅಲ್ಲ. ಸೊ ಫೈರ್ ಸೇಫ್ಟಿನೂ ಸರ್ಟಿಫಿಕೇಟ್ ಅನ್ನು ಕೊಡೋದಕ್ಕೆ ನಾವು ಸಿದ್ಧ ಇದೀವಿ. ಅವರ ಗುರಿ ಏನಾಗಿತ್ತು ಅಂದ್ರೆ ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನ ಶೋಷಣೆ ಮಾಡೋದೇ. ಅಲ್ಲಿ ಬಿ ಯು ಇಂದ ಹಿಡಿದು, ಡಿ ಡಿ ಪಿ ಇಂದ ಹಿಡಿದು, ಮತ್ತೆ ಜೆ ಡಿ ಇಂದ ಹಿಡಿದು, ಮತ್ತೆ ಕಮಿಷನರ್ ಆಫೀಸ್ ವರೆಗೂ ಯಾರೆಲ್ಲ ಡೈರೆಕ್ಟರ್ಸ್ ಇದಾರೋ ಅವರೆಲ್ಲರನ್ನೂ ಎಲ್ಲರೂ ಕೂಡ ಖಾಸಗಿ ಶಾಲೆಯನ್ನು ಗುರಿಯಾಗಿಸಿ ಒಂದಲ್ಲ ಒಂದು ಖಾಸಗಿ ಶಾಲೆಗಳು ಭರಿಸಲಾಗದಂತ ನಿಯಮಗಳನ್ನ ರೂಪಿಸೋದ್ರ ಮೂಲಕ ನಮ್ಮನ್ನ ಶೋಷಣೆಗೊಳಪಡಿಸ್ತಾ ಇದ್ರು. ಸೊ ಹಾಗಾಗಿ ಆ ವಿಚಾರದಲ್ಲಿ ಅವರು ಸಪರೇಟ್ ಡೈರೆಕ್ಟರೇಟ್ ಅನ್ನ ಮಾಡಿರೋದನ್ನ ನಾವು ಖಂಡಿತ ಸ್ವಾಗತ ಮಾಡ್ತೀವಿ. ಎಲ್ಲರೂ ಕೂಡ ಅದು ಒಂದು ಒಳ್ಳೆಯ ಬೆಳವಣಿಗೆ, ಅದು ಆಗ್ಬೇಕು ಅಂತೇಳಿ ಕೂಡ ನಾವು ಒತ್ತಾಯ ಮಾಡ್ತೀವಿ. ಸೊ ಇದು ಎರಡನೇ ಬಹುಮುಖ್ಯವಾದಂತಹ ವಿಷಯ. ಆಮೇಲೆ D S C R T ಅಂತ ಇತ್ತಲ್ಲ, ಅಲ್ಲಿಂದ ಪಠ್ಯಪುಸ್ತಕಗಳು ಏನ್ ಬರ್ತಾ ಇದ್ವು ಅವು ಬಹಳ ಕಳಪೆ ಗುಣಮಟ್ಟ ಪುಸ್ತಕಗಳಾಗಿದ್ವು. ಮತ್ತೆ ಪ್ರತಿ ಬಾರಿ ಅದು ಬದಲಾವಣೆ ಬಹಳ ದೊಡ್ಡ ಚರ್ಚೆಯನ್ನ ಹುಟ್ಟಾಕಿ ಇಡೀ ರಾಜ್ಯದಲ್ಲಿ ಬಹಳ ಗೊಂದಲವನ್ನ ಸೃಷ್ಟಿ ಮಾಡ್ತಾ ಇತ್ತು. ಸೊ ಅದನ್ನ ಒಂದು ಪರ್ಮನೆಂಟ್ ಅದನ್ನ ಸ್ಟೇಟ್ ರಿಸರ್ಚ್ ಅಲ್ಲ ಎಜುಕೇಶನ್ ರಿಸರ್ಚ್ ಕಮಿಟಿ ಅಂತ ಮಾಡ್ತಾ ಇದ್ರು. ಅದು ಸ್ವಾಗತಾರ್ಹ. ಬಟ್ ಅದು ಯಾವ ಲೆವೆಲ್ಗೆ ಮತ್ತೆ ಅವರ ಯಾವ ಕಂಡೀಷನ್ಸ್ ಮೇಲೆ ಅದನ್ನ ಮಾಡ್ತಾರೆ ಅನ್ನೋದನ್ನು ಕೂಡ ನಾವು ಅದನ್ನ ಪರಾಮರ್ಶೆ ಮಾಡಬೇಕಾಗುತ್ತೆ. ಅದಕ್ಕೆ ಕರಡು ಪ್ರತಿ ಬಂದ್ರೆ ಅದ್ರ ಬಗ್ಗೆ ನಾವು ನನ್ನ ನಮ್ಮ ನಿರ್ಣಯವನ್ನ ಹೇಳ್ತೀವಿ. ಮೇಲ್ನೋಟಕ್ಕೆ ಅದನ್ನ ಸ್ವಾಗತ. ಅಲ್ಲೂ ಕೂಡ ಪಠ್ಯಪುಸ್ತಕ ಸಮಿತಿ ಅಂತ ಏನಿದೆಯೋ ಅದನ್ನ ಸಂಪೂರ್ಣವಾಗಿ ಆ, ತೆಗಿಬೇಕು ಅದನ್ನ. ಸೊ ನೀವು ಏನು ಪಠ್ಯಪುಸ್ತಕ ಇದನ್ನ ಸಿಲೆಬಸ್ ಅನ್ನ ಮಾಡ್ತೀರೋ ಅಥವಾ ಕಂಟೆಂಟ್ ಅನ್ನ ಮಾಡ್ತೀರೋ ಅದನ್ನ ನೀವು ಪಬ್ಲಿಕ್ ಬಿಟ್ರೆ ಪ್ರೈವೇಟ್ನವ್ರು ಪ್ರಿಂಟ್ ಹಾಕಿ ಕೊಡ್ತಾರೆ, ಅಥವಾ ಆಯಾ ಶಾಲೆಯವ್ರಿಗೆ ಅವ್ರಿಗೆ ಒಳ್ಳೆ ಕ್ವಾಲಿಟಿ ಬುಕ್ಸ್ ಅನ್ನ ಅವ್ರು ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡಬೇಕು. ಯಾಕೆ ಅಂತಂದ್ರೆ ಇವರು ಪ್ರಿಂಟ್ ಹಾಕಿ ಕೊಡ್ತಾರ ಪುಸ್ತಕ, ಇದುವರೆಗೂ ಕೊಡ್ತಾರ ಪುಸ್ತಕ ಕ್ವಾಲಿಟಿ ಇರೋದಿಲ್ಲ, ಕಂಟೆಂಟ್ ಕ್ವಾಲಿಟಿ ಇರೋದಿಲ್ಲ, ಮತ್ತೆ ಪುಸ್ತಕದ ಕ್ವಾಲಿಟಿನೂ ಇರೋದಿಲ್ಲ. ಸೊ ಸರಿಯಾಗಿ ಮಾಹಿತಿನೂ ಅದರಲ್ಲಿ ಇರೋದಿಲ್ಲ. ಹಾಗಾಗಿ ನಾವು ಅದನ್ನ ಬಹಳ ಉಗ್ರವಾಗಿ ಪ್ರಿಂಟ್ ಹಾಕಿ ಅವ್ರಿಗೆ ಒಳ್ಳೆ ಕ್ವಾಲಿಟಿ ಬುಕ್ಸ್ ಅನ್ನ ಅವ್ರು ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡಬೇಕು. ಯಾಕೆ ಅಂತಂದ್ರೆ ಇವರು ಪ್ರಿಂಟ್ ಹಾಕಿ ಕೊಡ್ತಾರ ಪುಸ್ತಕ, ಇದುವರೆಗೂ ಕೊಡ್ತಾರ ಪುಸ್ತಕ ಕ್ವಾಲಿಟಿ ಇರೋದಿಲ್ಲ, ಕಂಟೆಂಟ್ ಕ್ವಾಲಿಟಿ ಇರೋದಿಲ್ಲ, ಮತ್ತೆ ಪುಸ್ತಕದ ಕ್ವಾಲಿಟಿನೂ ಇರೋದಿಲ್ಲ. ಸೊ ಸರಿಯಾಗಿ ಮಾಹಿತಿನೂ ಅದರಲ್ಲಿ ಇರೋದಿಲ್ಲ.